ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ನಾನೊಂದು ವಿಶೇಷವಾದಂಥ ಬಾದಾಮ್ ಕೀರ್ ಅನ್ಬೋದು, ಬಾದಾಮ್ ಪಾಯಸವನ್ನು ಅನ್ಬೋದು. ಇದು ಬಾದಮ್ ಕೀರೆ ಅಂತ ಹೇಗೆಸಂದ್ರೆ ಅಂದರೆ ಅದು ಒಳ್ಳೆಯದು. ಯಾಕಂದರೆ ಇದು ನಾನು ಬಾದಾಮ್ನಲ್ಲೇ ಮಾಡ್ತಾ ಇರೋಂಥ ಒಂದು ಖೀರ್ ಅಂತ ಅನ್ಕೋಬೋದು. ನಾನಿಲ್ಲಿ ಫಸ್ಟಿಗೆ ತುಪ್ಪನ ಇಟ್ಕೊಂಡಿದ್ದೀನಿ, ತುಪ್ಪ ಬೇಕಾಗುತ್ತೆ ನಮಗೆ. ಮತ್ತು ಏಲಕ್ಕಿಯನ್ನು ಇಟ್ಕೊಂಡಿದ್ದೀನಿ ನಾನು ಇಲ್ಲಿ ಮೂರು ಮೂರು ಏಲಕ್ಕಿಯನ್ನು ಈ ಥರ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಇಲ್ಲ ಒಂಚೂರು ಗೋಡಂಬಿ ನಮಗೆ ಇದು ಲಾಸ್ಟಿಗೆ ಇದು ತುಪ್ಪದಲ್ಲಿ ಬಿಸಿ ಮಾಡಿ ಹಾಕೋಕ್ಕೆ, ಚೂರು ದ್ರಾಕ್ಷಿ. ಇದು ಈ ಥರ ನಾನು ಬಾದಾಮ್ ರಾತ್ರಿ ಎಲ್ಲ ನೆನೆಸ್ಬಿಟ್ಟು ಸಿಪ್ಪೆ ತೆಗೆದಿಟ್ಕೊಂಡು ಈ ಥರ ಇಟ್ಕೊಂಡಿನಿ. ಇದು ಒಂಚೂರು ಮೇಲೆ ನಮಗೆ ಸ್ವಲ್ಪ ಅರ್ಧಂಬರ್ಧ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಹಾಕಕ್ಕೆ ಬೇಕಾಗುತ್ತೆ. ಮತ್ತು ಇದು ನಾವು ಪೇಸ್ಟ್ ಮಾಡ್ಕೊಳಕ್ಕಿದೆ, ಇದು ಪೇಸ್ಟ್ ಮಾಡ್ಕೊಂಡು ಹಾಕೋಬೇಕು. ಮತ್ತು ಇಲ್ಲಿ ಖೋವಾ ತೊಗೊಂಡಿದ್ದೀನಿ ನೋಡ್ಬೋದು. ಖೋವಾ ಇದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಅದಕ್ಕೆ ನಾನು ಖೋವಾ ತೊಗೊಂಡಿದ್ದೀನಿ. ಇದನ್ನು ರಾತ್ರಿ ನೆನೆಸ್ಬಿಟ್ಟು ಸಿಪ್ಪೆ ತೆಗೆದು ಈ ಥರ ಮಾಡ್ಕೊಂಡಿದ್ದೀನಿ. ನಾನಿದನ್ನು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಜೊತೆಗೆ ಬಿಸಿ ಮಾಡಿ ಹಾಕ್ತೀನಿ. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಇಲ್ಲಿ ನಾನು ಸಕ್ಕರೆ ತುಂಬ ಯೂಸ್ ಮಾಡಿಲ್ಲ, ನಾನು ಎಲ್ಲದಕ್ಕೂ ಬೆಲ್ಲನೇ ಯೂಸ್ ಮಾಡ್ತೀನಿ. ಇದಕ್ಕೆ ಮಾತ್ರ ಒಂಚೂರು ಸಕ್ಕರೆ ಹಾಕಿದ್ರೆ ಅದು ಖೀರಂತೆ ಅನಿಸೋದು. ಪಾಯಸಕ್ಕೆಲ್ಲ ನಾನು ಸಕ್ಕರೆನೇ ಹಾಕೋದು, ಇದು ಬೆಲ್ಲನೇ ಹಾಕೋದು, ಸಾರಿ ಬೆಲ್ಲನೇ ಹಾಕೋದು. ಇದಕ್ಕೆ ಮಾತ್ರ ನಾನು ಸಕ್ಕರೆ ಯೂಸ್ ಮಾಡಿ ನೋಡ್ಬೋದು. ಮತ್ತು ನಾನಿಲ್ಲಿ ಅರ್ಧ ಲೀಟ್ರನ್ನು ಹಾಲು ಇಟ್ಕೊಂಡಿದ್ದೀನಿ. ನಮಗೆ ಇಷ್ಟೆಲ್ಲ ಬೇಕಾಗುವ ಸಾಮಗ್ರಿಗಳು ಬಾದಮ್ ಕೀರ್ ಮಾಡೋಕ್ಕೆ. ನಾನಿವಾಗ ಇದನ್ನು ಈಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ನೋಡ್ಬೋದು. ಇದು ಹಾಕ್ಕೊಂಡು ನಾನು ಪೇಸ್ಟ್ ಥರ ಮಾಡ್ಕೋಬೇಕು. ಇದಕ್ಕೆ ಪೇಸ್ಟ್ ಅಂತಂದರೆ ನಮಗೆ ಇದು ಬಾದಮ್ ಕೀರು ಗಟ್ಟಿ ಬರಬೇಕಲ್ಲ, ನಾನು ಅದಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಾದಾಮ್ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ನಾನು ಪೇಸ್ಟ್ ಮಾಡ್ಕೋತೀನಿ. ಈಗ ನೋಡ್ಬೋದು ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತೊಗೊಂಬಂದಿದ್ದೀನಿ. ನೋಡ್ಬೋದು ಇಲ್ಲಿ ನಾನು ಈ ಥರ ಪೇಸ್ಟ್ ಆಗಿದೆ. ಇದಕ್ಕೆ ನಾನು ಇನ್ನೊಂಚೂರು ನೀರು ಹಾಕ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ನಮಗೆ ಫುಲ್ ಫೈನ್ ಪೇಸ್ಟ್ ಪೇಸ್ಟ್ ಥರನೇ ಆಗಬೇಕು. ಫುಲ್ ನೈಸಾಗಿ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ. ಫ್ರೆಂಡ್, ಇವಾಗ ನೀವು ನೋಡ್ಬೋದು ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ಫುಲ್ ಪೇಸ್ಟ್ ಆಗಿದೆ, ಏನು ನಮಗೆ ತರಿ ತರಿ ಇಲ್ಲ. ಈ ಥರನೇ ನಾವು ಪೇಸ್ಟ್ ಮಾಡ್ಕೊಂಡ್ರೆ ನಮಗೆ ಇದು ಖೀರ್ ಮಾಡೋಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಚೆನ್ನಾಗೇ ಇರುತ್ತೆ. ಅದಕ್ಕೆ ನಾನು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ.
ನೋಡ್ಬೋದು, ಈಗ ನಾನು ಅದನ್ನು ಪೇಸ್ಟ್ ಅಂತಂದ್ರೆ ಈ ಥರ ಮಾಡ್ಕೊಂಡಿದ್ದೀನಿ ನೋಡ್ಬೋದು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಾದಾಮು. ಈಗ ನಾನಿದಕ್ಕೆ ಇದು ಅರ್ಧಂಬರ್ಧ ತರಿ ತರಿಯಾಗಿ ಮತ್ತು ಪೇಸ್ಟ್ ಮಾಡ್ಕೋಬೇಕು ನಾವು. ಇದು ಬಾದಾಮ್ನಲ್ಲೇ ಮಾಡುವಂಥ ಖೀರಾಗಿದೆ. ನಾನೀಗ ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋತೀನಿ. ನೀವು ನೋಡ್ಬೋದು, ಇವಾಗ ನಾನು ಇದನ್ನು ತರಿ ತರಿಯಾಗಿ ಪೇಸ್ಟ್ ಇದು ಮಾಡ್ಕೊಂಡಿದ್ದೇನೆ. ತರಿ ತರಿ ಅಂತಂದರೆ ನಮಗೆ ಇನ್ನು ನಮಗೆ ಬಾದಾಮು ಈ ಥರ ಕೈಗೆ ಸಿಗ್ತವೆ. ಒಂದೊಂದು ಈ ಥರನೇ ಇರ್ತವೆ, ಒಂದೊಂದು ತರಿ ತರಿ ರವೆ ರವೆ ಥರ, ರವೆಕ್ಕಿಂತಲೂ ಸ್ವಲ್ಪ ದಪ್ಪ ಇರ್ತದೆ. ಅಂದರೆ ಇದು ನಮಗೆ ತಿನ್ನಬೇಕಾದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು, ನಾನು ಈಗ ಸ್ಟವನ್ನು ಹಚ್ಕೋತಾ ಇದ್ದೇನೆ. ಸ್ಟವ್ ಹಚ್ಕೊಂಡು ಇದು ತುಂಬ ಈಸಿಯಾಗಿ ಮಾಡುವಂಥದ್ದು ರೆಸಿಪಿ, ಮತ್ತು ಟೇಸ್ಟಾಗಿಯೂ ಇರುತ್ತೆ, ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಇದೇ. ಈಗ ನಾನಿವಾಗ ಇದಕ್ಕೆ ಹಾಲನ್ನು ಹಾಕೋತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೆ. ಚೆನ್ನಾಗಿ ಗಟ್ಟಿ ಹಾಲು ತೊಗೊಳ್ರಿ, ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನಿವಾಗ ಇದಕ್ಕೆ ಇವಾಗ ನಾವು ಮಾಡಿಟ್ಕೊಂಡಿದ್ದೇವಲ್ರಿ ಪೇಸ್ಟು, ನಾನು ಪೇಸ್ಟ್ ಹಾಕ್ಕೋಬೇಕು. ಇದು ಒಂಚೂರು ನೀರಿದೆ, ನಾನು ಪೇಸ್ಟ್ ಮಾಡ್ಕೊಂಡಾಗ ನೀರಿಂದಿತ್ತಲ್ಲ ಅದು ನೀರಿದೆ ನೋಡ್ಬೋದು. ಇದು ಆಪ್ಷನ್ನು, ನೀವು ಬೇಕಿದ್ದರೆ ಇದರೊಳಗೆ ಶಾವಿಗೆ ಕಲಿಸ್ಕೋಬೋದು ಮತ್ತು ಸೀಮೆ ಅಕ್ಕಿ ಕಲಿಸ್ಕೋಬೋದು. ನಾನು ಇದಕ್ಕೆ ಕಲ್ಸಕ್ಕಂಥೇಳಿ ಇದು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಾದಮ್ ಕೀರ್ ಅಂತಂದರೆ ಇದು ಬಾದಾಮ್ನೊಳಗೆ ಮಾಡೋಂಥದ್ದು. ಯಾರ್ಯಾರು ಇಷ್ಟ ಅವರವರು ಬೇರೆ ಬೇರೆ ಥರನೂ ಮಾಡ್ಕೋಬೋದು, ತೊಂದರೆ ಇಲ್ಲ. ಈಗ ನಾನಿದನ್ನು ಸ್ವಲ್ಪ ಹೊತ್ತು ಬಿಡ್ತೀನಿ. ಇದು ಕುದಿ ಬಂದಮೇಲೆ ನಾನು ಒಂದೊಂದೇ ಹಾಕೋತಾ ಹೋಗ್ತೀನಿ. ಇವಾಗ ನೋಡ್ಬೋದು, ನಮ್ಮ ಹಾಲು ಚೆನ್ನಾಗಿ ಕುದೀತಾ ಇದೆ. ಈ ಟೈಮ್ನಲ್ಲಿ ನಾನು ಇದಕ್ಕೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡ್ಬೋದು. ಇದು ಪೇಸ್ಟ್ ಹಾಕಿದ್ರೆ ಆಯಿತು. ನೋಡ್ಬೋದು, ಪೇಸ್ಟ್ ಹಾಕ್ತಾಯಿದ್ದೀನಿ. ಇದನ್ನು ಪೇಸ್ಟ್ ಹಾಕಿಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಪೇಸ್ಟೆಲ್ಲ ಇದರೊಳಗೆ ಖೀರೊಳಗೆ ಹೊಂದ್ಕೋಬೇಕು. ನೋಡ್ಬೋದು, ಹಾಲು ಗಟ್ಟಿ ಇದೆ ನೋಡಿರಿ, ಇದು ಈ ಥರ. ಮತ್ತು ಇದೇ ಟೈಮ್ನಲ್ಲಿ ಹಾಲು ಕುದಿಬೇಕಾದ್ರೆ ನಾವು ಈಗ ಇದು ಇಟ್ಕೊಂಡಿದ್ದೇವಲ್ಲ, ಅರ್ಧಂಬರ್ಧ ತರಿ ತರಿಯಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕಬೇಕು, ಇದು ಚೆನ್ನಾಗಿ ಬೇಯಬೇಕು. ಅದಕ್ಕೆ ನಾನು ಈ ಥರ ಹಾಕ್ತಾಯಿದ್ದೀನಿ. ಈಗ ಒಂದೊಂದಾಗಿ ನಾವು ಹಾಕೋತ ಹೋಗೋಣ. ಇವಾಗ ನಾನು ಇಲ್ಲಿ ಸಕ್ಕರೆ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡ್ಬೋದು. ಸಕ್ಕರೆನೂ ಚೆನ್ನಾಗಿ ಕುದೀಲಿ. ಆ ಕಡೆ ನಾನಿವಾಗ ದ್ರಾಕ್ಷಿ, ಗೋಡಂಬಿ ಎಲ್ಲ ತುಪ್ಪದಲ್ಲಿ ನೀಟಾಗಿ ಮತ್ತು ಖೋವಾ ಇವೆಲ್ಲ ನೀಟಾಗಿ ನಾನು ತುಪ್ಪದಲ್ಲಿ ಹುರಿದ್ಬಿಟ್ಟು ಇದಕ್ಕೆ ಸೇರಿಸ್ತೀನಿ. ಒಂಚೂರು ಚೆನ್ನಾಗಿ ಕುದಿ ಬರಬೇಕು, ಗಟ್ಟಿ ಆಗಬೇಕು ನಮಗೆ. ರಬಡಿ ಅಂತ ಇದ್ರದ್ದು ರಬಡಿ ಮಾಡ್ತಾರಲ್ಲ, ಇದ್ರದ್ದು ರಸ್ಮಲೈ ರಬಡಿ ಅಂತೇಳಿ ಮಾಡ್ತಾರಲ್ಲ, ಆ ಥರನೇ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಮ್ಮದು ಆ ಕಡೆ ಕುದೀತಾ ಇದೆ ನೋಡ್ಬೋದು. ಈ ಕಡೆ ಇದು ಕುದೀತಾ ಇರಬೇಕಾದ್ರೆ ನಾವು ಈ ಕಡೆ ಇವಾಗ ತುಪ್ಪ ಹಾಕಿಬಿಟ್ಟು ಮತ್ತು ಖೋವಾ ಹಾಕಿಬಿಟ್ಟು ನಾನು ಚೆನ್ನಾಗಿ ತುಪ್ಪದಲ್ಲೇ ಇದು ದ್ರಾಕ್ಷಿ, ಗೋಡಂಬಿ, ಬಾದಾಮು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ನೋಡ್ಬೋದು. ಒಂದು ಮೂರು ಟೇಬಲಷ್ಟು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ನೋಡ್ಬೋದು. ಈಗ ಇದಕ್ಕೆ ನಾನು ಖೋವಾ ಸೇರಿಸ್ತೀನಿ. ಇದು ಒಂದು ಎರಡು ಎರಡೂವರೆ ಸ್ಪೂನ್ ಖೋವಾ ಇದೆ. ನಿಮ್ಮಲ್ಲಿ ಖೋವಾ ಇರಲಿಲ್ಲ ಅಂದ್ರೂ ನೀವು ತುಪ್ಪದಲ್ಲೇ ಮಾಡ್ಬೋದು. ಖೋವಾ ಏನಕ್ಕಂತಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಎಕ್ಸ್ಟ್ರಾ. ಅದಕ್ಕಾಗಿ ನಾವು ಇಲ್ಲಿ ಖೋವಾವನ್ನು ಯೂಸ್ ಮಾಡಿದ್ದೇವೆ. ನಾವು ಯಾವಾಗಲೂ ತುಪ್ಪ ಬಳಸ್ತೀವಿ, ಆದರೆ ಇದು ಒಂಚೂರು ಚೇಂಜ್ ಇರಲಿ ಅಂಥೇಳಿ ನಾನು ಮತ್ತು ಒಳ್ಳೆ ಟೇಸ್ಟ್ ಕೊಡುತ್ತೆ, ಮತ್ತು ಮಕ್ಕಳಿಗೆ ಇಷ್ಟ ಆಗುತ್ತೆ, ಮತ್ತು ದೊಡ್ಡವರಿಗೂ ಇಷ್ಟ ಆಗುತ್ತೆ. ಬಾದಾಮಿ ಅಂತಂದರೆ ಪೂರ್ತಿ ನಮಗೆ ನರಗಳಿಗೆ ಮತ್ತು ದೇಹಕ್ಕೆ ತುಂಬ ಶಕ್ತಿ ಕೊಡುವಂಥದ್ದು. ಅದಕ್ಕೆ ನಾನು ಈ ಥರ ನಾನು ಬಾದಾಮು ಕೀರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ಬೋದು. ಈಗ ನಾನಿಲ್ಲಿ ಫಸ್ಟಿಗೆ ನಾವು ಬಾದಾಮನ್ನು ಈ ಥರ ನೆನೆಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನೋಡ್ಬೋದು. ಈಗ ನಾನು ಇದನ್ನು ಫ್ರೈ ಮಾಡ್ತೀನಿ. ಇದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದ್ರೆ, ಇದು ತುಪ್ಪದಲ್ಲಿ ಫ್ರೈ ಮಾಡಿದ್ರೆ ಒಳ್ಳೆ ನಮಗೆ ಟೇಸ್ಟ್ ಸಿಗುತ್ತೆ ನೋಡ್ಬೋದು. ನೋಡಿರಿ, ಕಲರು ಚೇಂಜ್ ಆಗಿದೆ, ಒಳ್ಳೆ ಕಲರ್ ಬರ್ತಾಯಿದೆ. ಹಾಗಾಗಿ ನಾನು ಮತ್ತು ಇದಕ್ಕೆ ನಾನಿವಾಗ ಗೋಡಂಬಿ ಹಾಕತ್ತಾ ಇದ್ದೀನಿ. ಗೋಡಂಬಿ ನೋಡ್ಬೋದು. ಇದು ನಾನು ಒಂದು ಅರ್ಧ ಲೀಟ್ರದ್ದೇ ಮಾಡ್ತಾ ಇರೋದ್ರ ಸಲಿಂದಾಗಿ ನನಗೆ ಇಷ್ಟೇ ಗೋಡಂಬಿ ಸಾಕು. ನಿಮಗೆ ಬೇಕಿದ್ದರೆ ಜಾಸ್ತಿ ಹಾಕ್ಕೋಬೋದು, ತೊಂದರೆ ಇಲ್ಲ. ಇದು ಒಂದು ಸರ್ತಿ ವಾರಕ್ಕೊಂದು ಸರ್ತಿ ಮಾಡಿಕೊಡ್ರಿ, ಮಕ್ಕಳಿಗಾಯಿತು ಮನೆಗಾಯಿತು, ವಯಸ್ಸಾದವರಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ವಯಸ್ಸಾದವರಿದ್ದರೆ ಇದನ್ನು ಗಟ್ಟಿಯಾಗಿರುತ್ತೆ. ನೀವು ಅದೇ ಒಂದು ಪೇಸ್ಟಲ್ಲೇ ನಾವು ಪೇಸ್ಟ್ ಮಾಡ್ತೀವಲ್ಲ ಅದೇ ಥರನೇ ಮಾಡಿದ್ರೂ ಆಗುತ್ತೆ. ಈಗ ನಾನು ಅದು ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ, ಒಣ ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ ನೋಡ್ಬೋದು. ಇದಕ್ಕೆ ಹಾಕಿಬಿಟ್ಟು ಈ ಥರ ಕರಗಿಸ್ತಾ ಇದ್ದೀನಿ ನೋಡ್ಬೋದು. ಇದು ತುಂಬ ಸೀದೋಗುವಂಗಿಲ್ಲ. ನೀವು ಮನೆಯಲ್ಲಿ ಯಾವಾಗಲೂ ಪಾಯಸ ಮಾಡ್ತೀರಲ್ಲ, ಅಷ್ಟೇ ಒಂಚೂರು ತುಪ್ಪ ಅದು ಬಿಸಿ ಆದಾಗೆ ನಾವು ಈ ಥರ ಸುಮ್ಮನೆ ಜಸ್ಟ್ ಒಂದು ಒಂದು ನಿಮಿಷಗಳ ಕಾಲ ಆ ಕಡೆ ಈ ಕಡೆ ತಿರುಗಿಸಿದ್ರೆ ಸಾಕು. ಅದು ನಮಗೆ ಒಳ್ಳೆ ಫ್ರೈ ಆಗಿದ್ದು ಇದು ಸಿಗುತ್ತೆ. ನೋಡ್ಬೋದು ಇವಾಗ ನೋಡ್ಬೋದು ಈಗ ನಮ್ಮದು ದ್ರಾಕ್ಷಿನೂ ಊದ್ಕೊಂಡಾಗಿದೆ, ಫುಲ್ಲು ಫ್ರೈ ಆಗಿದೆ ನೋಡ್ಬೋದು. ಇದು ಇವಾಗ ನಾನು ಆಫ್ ಮಾಡ್ತಾಯಿದ್ದೀನಿ ಸ್ಟವನ್ನು. ಇದನ್ನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ ನೋಡ್ಬೋದು. ಈ ಥರ ನಮಗೆ ಚೆನ್ನಾಗಿ ಈ ಥರ ಬೆಂದಿದೆ. ನಾನು ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು ನಮ್ಮದು ಈ ಕಡೆ ಹಾಲು ಮತ್ತು ಬಾದಾಮ್ ಪೇಸ್ಟ್ ಹಾಕಿದ್ದೇವಲ್ಲ, ಅದು ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡ್ಬೋದು. ಇದಕ್ಕೆ ನಾನಿವಾಗ ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಏಲಕ್ಕಿಯನ್ನು ಹಾಕಿದ ಮೇಲೆ ಇದಕ್ಕೆ ನಾನು ಒಂದೊಂದಾಗಿ, ಆದರೆ ಇದು ಆಫ್ ಮಾಡಿಬಿಟ್ಟು ನಾನು ನಾವೇನೋ ಫ್ರೈ ಮಾಡ್ಕೊಂಡಿದ್ದೇವಲ್ಲ ಅದು ದ್ರಾಕ್ಷಿ, ಗೋಡಂಬಿ, ಬಾದಾಮು ಅವೆಲ್ಲ ಹಾಕ್ತೀನಿ ನೋಡ್ಬೋದು. ನೋಡಿರಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು. ನೋಡಿರಿ, ಒಳ್ಳೆ ಕುದಿ ಮತ್ತು ದಪ್ಪನೂ ಆಗಿದೆ ಹಾಲು ನೋಡ್ಬೋದು, ಇಷ್ಟು ಗಟ್ಟಿಗಾಗಿದೆ. ನಾನು ಇದೇ ಟೈಮ್ನಲ್ಲಿ ಸಕ್ಕರೆನ ಹಾಕ್ಕೊಂಡಿದ್ದೀವಿ, ಎಲ್ಲನೂ ಹಾಕೊಂಡಾಗಿದೆ. ಇವಾಗ ನಾನು ಇದಕ್ಕೆ ನಾವು ಫ್ರೈ ಮಾಡಿಟ್ಕೊಂಡಿದ್ದೇವಲ್ಲ ಅದನ್ನು ಹಾಕ್ತಾಯಿದ್ದೀನಿ ನೋಡ್ಬೋದು. ಇಲ್ಲಿ ನೋಡ್ಬೋದು ನೀವು. ಈಗ ಆಫ್ ಮಾಡ್ತೀನಿ. ಇದೇ ಥರನೇ ನಿಮ್ಮ ಮನೆಯಲ್ಲೂ ಮಾಡಿ ಮಕ್ಕಳಿಗೆ ಮತ್ತು ಮನೆಯಲ್ಲೆಲ್ಲರೂ ಇಷ್ಟಪಡುವಂಥದ್ದು ಬಾದಮ್ ಕೀರಾಗಿದೆ ಇದು. ಒಳ್ಳೆ ಟೇಸ್ಟ್ ಕೊಡುತ್ತೆ ನೋಡ್ಬೋದು ನೀವೀಗ ಎಷ್ಟು ಚೆನ್ನಾಗಿ ಕಲರ್ಫುಲ್ ಕಾಣ್ತಾ ಇದೆ ನೋಡ್ಬೋದು. ಈಗ ನಮಗೆ ರೆಡಿಯಾಗಿದೆ ನಮ್ಮದು ಬಾದಮ್ ಕೀರು. ನೀವು ಮನೆಯಲ್ಲಿ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ ಮತ್ತು ಟೇಸ್ಟನ್ನು ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಅಂದರೆ ಗೊತ್ತಾಯಿತು. ನಾನು ಒಂದು ಚಿಟಿಕೆ ಹಾಕಿನಲ್ಲಿ ಒಂಚೂರು ಇಷ್ಟೇ ನೋಡ್ಬೋದು. ಇಷ್ಟು ನಾನು ಇದು ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ. ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದಕ್ಕೆ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಆಫ್ ಮಾಡ್ಕೊಂಡಾಗಿದೆ ನೋಡ್ಬೋದು. ಇದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಒಳ್ಳೆಯದೊಂದು ಬಾದಾಮ್ ಕೀರು ನಿಮಗೆ. ಈಗ ನಾವು ಬಾದಾಮು ಪೌಡ್ರ್ ಯಾವ ಥರ ಯೂಸ್ ಮಾಡ್ತೀವೋ ಅದು ಪೌಡ್ರ್ ಸಿಗುತ್ತೆ. ಇದು ಫ್ರೆಶ್ ಆಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು, ಒಳ್ಳೆ ಟೇಸ್ಟ್ ಆಗಿರುತ್ತೆ ಮತ್ತು ಕುಡಿಯೋಕ್ಕೂ ಮಕ್ಕಳಿಗೆ, ಹಿರಿಯರಿಗೂ ಎಲ್ಲರಿಗೂ ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋನ ನೋಡಿ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.